ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ. ನಾನು ಇನಾಸ್ ಮಾತಾಡ್ತಿದ್ದೇನೆ. ಒಬ್ಬ ಸಾಧಕರನ್ನು ನಾನು ಇವತ್ತು ಪರಿಚಯ ಮಾಡಲಿದ್ದೇನೆ. ಅವರು ಯಾರು, ಅವರ ಹಿನ್ನೆಲೆ ಏನು, ಅವರು ಮಾಡುವಂಥ ಒಂದು ಸಾಧನೆ ಏನು, ಅದೆಲ್ಲವೂ ನಿಮ್ಮ ಮುಂದೆ ನಾನು ಇವತ್ತು ಆ, ಇಡಲಿದ್ದೇನೆ. ಅವರನ್ನು ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುವ. ಬನ್ನಿ, ಅವರ ಪರಿಚಯವನ್ನು ಅವರಿಂದಲೇ ನಾವು ಮಾಡುವ.
ಅಲ್ಲ, ತಮಿಳುನಾಡು. ಅವರು ಈಗ ಒಂದು ಯೋಜನೆ, ಒಳ್ಳೆಯ ಯೋಜನೆ ಹಾಲು ಒಕ್ಕೂಟದವರಿಂದ ಒಂದು ಸುಮಾರು ಒಂದು ಹಸುವಿಗೆ ಎಪ್ಪತ್ತು ಎಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷವರೆಗೆ ಅಲ್ಲಿ ಒಂದು ಹಸುವಿಗೆ, ಕ್ವಾಲಿಟಿ ಹಸುವಿಗೆ ಬೆಲೆ ಇದೆ. ಆದರೂ ಅವರು ತರುವಂಥದ್ದು ಲಾರಿ ಬಾಡಿಗೆ ಏನಿದೆ ಅದು ಒಕ್ಕೂಟ ಕೊಡ್ತದೆ ನಮಗೆ. ಮತ್ತು ಒಂದು ವರ್ಷದ್ದು ಇನ್ಸೂರೆನ್ಸ್ ಅವ್ರು ಕಟ್ತಾರೆ. ಮತ್ತು ಮೆಡಿಸಿನ್ ಏನು ಬೇಕು ಅದೆಲ್ಲ ಮೆಡಿಸಿನ್ ಅವ್ರು ಕೊಡ್ತಾರೆ. ಅದಕ್ಕಿಂತ ಒಳ್ಳೆಯ ಜವಾಬ್ದಾರಿ ಅಂದರೆ ಡಾಕ್ಟ್ರ್ ಒಂದು ಕಳಿಸ್ತಾರೆ ನಮಗೆ ನಮ್ಮ ಜೊತೆಗೆ. ಮತ್ತು ವೆಹಿಕಲ್ ಬಾಡಿಗೆ ಅವ್ರು ಕೊಡ್ತಾರೆ. ಎಲ್ಲ ಖರ್ಚು ಅವರದ್ದೇ ನೋಡಿ, ಅವರು ನೋಡಿ ನಮಗೆ ಒಳ್ಳೆಯ ಹಸು ತೆಗೆದು ನಮಗೆ ಸಹಕಾರ ಕೊಡ್ತಾರೆ ಹಸು. ಅದರಿಂದ ನಮಗೆ ಭಾಳ ಲಾಭದಾಯಕ ಅಂತ ಕಾಣ್ತದೆ ನನಗೆ.
ಹ್ಞೂ
ಯಾಕೆಂದರೆ ಎಲ್ಲರೂ ಸಾಕುವಂಥದ್ದು ಹಸು, ಕೆಲವರು ಹಸು ಸಾಕ್ತಾರೆ, ಏನಂದರೆ ಸ್ವಲ್ಪ ಚಿಕ್ಕ ಚಿಕ್ಕ ಹಸು, ಅದರಲ್ಲಿ ಏನು ನಮಗೆ ಲಾಭದಾಯಕ ಇಲ್ಲ. ಉತ್ತಮ ತಳಿ ಹಸು, ಎಚ್ ಎಫ್ ಹಸು ಸಾಕಿದರೆ ಮಾತ್ರ ನಮಗೆ ಏನಾದ್ರು ನಮಗೆ ಸ್ವಲ್ಪ ಉಳಿಬೋದು. ಆದ್ದರಿಂದ ನಾನು ಎಲ್ಲರಿಗೂ ಹೇಳುತ್ತೇನೆ, ಹಾಲು ಒಕ್ಕೂಟ ನೀವು ಸಂಪರ್ಕ ಮಾಡಿ, ನಿಮ್ಮ ಸೊಸೈಟಿಗೆ ಏನಿದೆ ಅವರಿಗೆ ಸಂಪರ್ಕ ಮಾಡಿ, ಅವರು ನಿಮಗೆ ಒಳ್ಳೆಯ ಮಾಹಿತಿ ಕೊಡ್ತಾರೆ. ಎಕ್ಸ್ಟೆನ್ಷನ್ ಆಫೀಸರ್ ಇದ್ದಾರೆ, ಅವರ ಹತ್ರ ನೀವು ಕೆ ಎಮ್ ಎಫ್ ಡಾಕ್ಟರ್ ಹತ್ರ ನೀವು ಮಾಹಿತಿ ಕೇಳಿದರೆ ಎಲ್ಲ ರೈತರಿಗೂ ಗೊತ್ತಾಗ್ತದೆ.
ಸರ್, ನಿಮಗೆ ಹೈನುಗಾರಿಕೆಯಲ್ಲಿ ತುಂಬ ಪ್ರಶಸ್ತಿಗಳು ಹುಡುಕಿ ಬಂದಿವೆ ಅಂತ ನಾನು ಕೇಳಿದ್ದೇನೆ. ಆ ಪ್ರಶಸ್ತಿಗಳು ಯಾವುದೆಲ್ಲ ಅಂತ ಹೇಳ್ಬೋದಾ? ಮತ್ತೆ ನಿಮ್ಮ ಮನೆಯವರನ್ನೊಂದು ಪರಿಚಯ ಮಾಡ್ಬೋದಾ?
ಖಂಡಿತ ಹಾಂ, ಮಾಡ್ಬೋದು ಮಾಡ್ಬೋದು. ಇದು ನನ್ನ ಮಿಸ್ಸಸ್ ಟ್ರೀಸಾ ಲೋಬ ಅಂತ.
ಹಾಂ, ಹೇಳಿ ಸರ್. ಓಕೆ. ಹಾಂ
ಮತ್ತು ನನ್ನ ತಮ್ಮ ಇದ್ದಾನೆ, ಭಾಳ ನನಗೆ ಸಪೋರ್ಟ್ ಮಾಡುವಂಥದ್ದು ನನ್ನ ತಮ್ಮ ರೊನಾಲ್ಡ್ ಕಿಶೋರ್ ಲೋಬ ಅಂತ.
ಹಾಂ, ಬೇರೆ ಇದ್ದಾರಾ ಅವರು?
ಹೌದೌದು. ಈಗ ನಾವು ಮೊದಲು ಒಟ್ಟಿಗೆ ಇದ್ದೇವೆ ಎಲ್ಲರೂ ಫ್ಯಾಮಿಲಿ, ಒಂದೇ ಜಾಯಿಂಟ್ ಫ್ಯಾಮಿಲಿ ಇದ್ದೇವೆ.
ಹ್ಞೂ ಹ್ಞೂ
ಈಗ ಒಂದು ಮೂರು ವರ್ಷದಿಂದ ಅವರ ಮನೆ ಬೇರೆ ಆಗಿದೆ, ನನ್ನ ಮನೆ ಈಗ ಬೇರೆ ಆಗಿದೆ.
ಹೊಸ ಮನೆ ಕಟ್ಟಿದ್ದೀರಿ.
ಹೌದೌದು.
ಹಾಂ
ಆದರೂ ಮನೆ ಮಾತ್ರ ಬೇರೆ ಆಗಿದೆ, ಆದರೂ ಮನಸ್ಸು ಒಂದೇ ಇದೆ.
ಹಾಂ ಹಾಂ, ಕೆಲಸ ಕಾರ್ಯಗಳು ಎಲ್ಲ ಒಟ್ಟಿಗೆ ಮಾಡ್ತೀರಿ?
ಮತ್ತು ಕೆಲಸ ಕಾರ್ಯ ಎಲ್ಲ ಒಂದೇ, ಒಂದೇ ಬಟ್ಲು.
ಒಟ್ಟಿಗೆ ಮಾಡ್ತೀರಿ.
ಹೌದು, ಇಬ್ಬರಿಗೆ ಸಹ ನಾವು ಹಾಲಿನಲ್ಲೇ ಒಂದೇ ಬಟ್ಲು ನಮಗೆ, ನನಗೆ ಮತ್ತು ತಮ್ಮನಿಗೆ.
ಹ್ಞೂ ಹಾಂ, ಎಷ್ಟು ವರ್ಷದ ಸರ್ ನಿಮ್ಮದು?
ಇಪ್ಪತ್ತಾರು ವರ್ಷದಿಂದ ನಾವು ಡೈರಿ ಸ್ಟಾರ್ಟ್ ಮಾಡ್ತಾ ಇದ್ದೇವೆ, ಇಪ್ಪತ್ತಾರು ವರ್ಷ ಆಯಿತು.
ಇಪ್ಪತ್ತ ಆರು ವರ್ಷ. ತುಂಬ ದೊಡ್ಡ. ನಿಮ್ಮ ಮ, ಇತರ ವಿಷಯಗಳು ಹೇಳಿ ಸರ್, ಪ್ರಶಸ್ತಿಗಳು ಎಲ್ಲ ಯಾವುದೆಲ್ಲ?
ಪ್ರಶಸ್ತಿ ಚಾಂಪಿಯನ್ಶಿಪ್ಪು ನಮಗೆ ಎರಡು ಸಲ ಚಾಂಪಿಯನ್ಶಿಪ್ ಸಿಕ್ಕಿದೆ.
ಓಕೆ
ತಣ್ಣೀರು ಪಂಥದಲ್ಲಿ ಚಾಂಪಿಯನ್, ತಣ್ಣೀರು ಪಂಥದಲ್ಲಿ ಶತಕ ಒಂದು ಇಪ್ಪತ್ತು ವರ್ಷದಿಂದ, ಇಪ್ಪತ್ತ ನಾಲ್ಕು ವರ್ಷದಿಂದ ನಮಗೆ ಪ್ರಥಮ ಬಹುಮಾನವಾಗಿ ಬರ್ತಾ ಇದೆ ನಮಗೆ.
ಓಕೆ ಹ್ಞೂ
ಅದರಲ್ಲಿ ಪ್ರಥಮ ಬಹುಮಾನ ಒಳ್ಳೆಯ ಬಹುಮಾನ ಕೊಡ್ತಾರೆ. ಯಾರು ನಮಗೆ ಅಧ್ಯಕ್ಷರಾಗಲಿ, ನಮ್ಮ ಕಾರ್ಯದರ್ಶಿಯರು ಜಯರಾಜರಾಗಲಿ, ನಮಗೆ ಯಾವುದು ಪ್ರೈಸ್ ಬೇಕು, ಯಾವುದು ನಿಮಗೆ ಒಂದು ಯೂಸ್ ಆಗ್ತದೆ ಅಂಥದ್ದು ನಮಗೆ ಅವರು ಗಿಫ್ಟನ್ನು ನಮಗೆ ಕೊಡ್ತಾರೆ ವರ್ಷಕ್ಕೆ ಒಮ್ಮೆ.
ಹ್ಞೂ ಓಕೆ.
ಮತ್ತು ಬೋನಸ್ ಒಳ್ಳೆಯ ರೀತಿಯಲ್ಲಿ ಬೋನಸ್ ನಮಗೆ ಸಿಗ್ತಾ ಇದೆ ಹಾಲಲ್ಲಿ. ಉದಾಹರಣೆ ಒಂದು ಒಂದು ವರ್ಷಕ್ಕೆ ಒಂದು ಒಂದು ಲಕ್ಷ ಒಂದೂವರೆ ಲಕ್ಷವರೆಗೆ ಬೋನಸ್ ಸಿಗ್ತಾ ಇದೆ ನಮಗೆ, ಡಿವಿಡೆಂಡ್ ಫಂಡ್ ಸಿಗ್ತಾ ಇದೆ. ಮತ್ತು ಯಾವುದೇ ಒಂದು ನಮಗೆ ಒಂದು ಕಾಯಿಲೆ ಬಂದರೆ ಅದಕ್ಕೆ ಆಗುವಂಥದ್ದು ಒಂದು ಟ್ರೀಟ್ಮೆಂಟ್ ಆಗಿ ಯಾವುದೂ ಒಂದು ಆಗಲಿ ಅವರ ಆಸ್ಪತ್ರೆಗೆ ಅದು ತುರ್ತು ಚಿಕಿತ್ಸೆಯಲ್ಲಿ ನಮಗೆ ಒಂದು ಸಹಕಾರ ಕೊಡ್ತಾರೆ. ಮತ್ತು ಪ್ರಶಸ್ತಿ, ಹಲವಾರು ಪ್ರಶಸ್ತಿ ನಮಗೆ ಹಾಲು ಒಕ್ಕೂಟದಿಂದ ನಮಗೆ ಬಂದಿದೆ.
ಬಂದಿದೆ.
ಹೌದು.
ನಿಮ್ಮ ತಮ್ಮನ ಬಗ್ಗೆ ಹೇಳಿ ಸರ್.
ತಮ್ಮ ನನಗೆ ಬಹಳ ಸಪೋರ್ಟ್ ಮಾಡ್ತಾ ಇದ್ದಾನೆ ತಮ್ಮ. ನಾವು ಒಟ್ಟಿಗೆ ಹೈನುಗಾರಿಕೆ ಮಾಡುವಂಥದ್ದು ಒಟ್ಟಿಗೆ. ಮನೆ ಮಾತ್ರ ಈಗ ಬೇರೆ ಬೇರೆ, ಮೂರು ವರ್ಷದಿಂದ ಮನೆ ಮಾತ್ರ ಬೇರೆ ಬೇರೆ ಆಗಿದೆ. ಆದರೂ ಹಟ್ಟಿಯ ಕೆಲಸ ನಾವು ಒಟ್ಟಿಗೆ ಸೇರಿ ನಾವು ಇಬ್ಬರು ಸಹ ನಾವು ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀರಿ.
ತಮಿಳುನಾಡಿಗೆ ಹೋಗುವಾಗ ಎಲ್ಲ ಜನ ಯಾರು ಇರಲಿಲ್ಲ ಆವಾಗ. ಎಲ್ಲ ಕೆಲಸವನ್ನು ನನ್ನ ತಮ್ಮನೇ ಮಾಡಿದ್ದಾನೆ ಮೂರು ದಿವಸ. ಮತ್ತು ನನ್ನ ಮಿಸಸ್ ಸುನೀತಾ ಲೋಬೋ ಅವಳು ಸಹ ಹಾಗೆ ಹಟ್ಟಿಯ ಕೆಲಸಕ್ಕೆ ಬರ್ತಾ ಇದ್ದಾಳೆ.
ಮಕ್ಕಳು ಬರ್ತಾರಾ ನಿಮ್ಮ ಜೊತೆ?
ಮಕ್ಕಳು ಇಲ್ಲ, ಮಕ್ಕಳು ಸ್ಕೂಲ್ನ ಫೀಲ್ಡಲ್ಲೇ ಇದ್ದಾರೆ.
ಹಾಂ, ಅಲ್ಲ, ಸಹಾಯ ಮಾಡ್ತಾರಾ?
ಮಕ್ಕಳು ಈಗ ಚಿಕ್ಕ, ಸಹಾಯ ಮಾಡ್ತಾರೆ ಮಕ್ಕಳಿಗೆ ಒಳ್ಳೆ.
ಹಾಂ, ಅವರಿಗೆ ಅಭಿರುಚಿ ಇದೆ.
ಹಾಂ, ಇದೆ ಇದೆ.
ಹಾಂ,
ಯಾಕೆಂದರೆ ಇದು ಮೊದಲಿಂದೇ ಬಂದಂಥದ್ದು, ಇದು ರಕ್ತದಿಂದ ಬಂದಂಥದ್ದು ಹೈನುಗಾರಿಕೆ ನಮಗೆ. ಅಜ್ಜಿಯಿಂದ ಸ್ಟಾರ್ಟ್ ಮಾಡಿದ್ದು ನಾವು. ಅಜ್ಜಿ ತಂದೆಯ ತಾಯಿ, ಅದಕ್ಕಿಂತ ಮತ್ತೆ ತನ್ನ ನನ್ನ ತಂದೆ ಸ್ಟಾರ್ಟ್ ಮಾಡಿದರು. ಆ ನಂತರ ನಾನು ಮತ್ತು ನನ್ನ ತಮ್ಮ ಒಟ್ಟಿಗೆ ಜೊತೆಯಾಗಿ ನಾವೀಗ ಹೈನುಗಾರಿಕೆ ಮಾಡ್ತಾ ಇದ್ದೇವೆ.
ಇಪ್ಪತ್ತಾರು ವರ್ಷದ ಸುದೀರ್ಘವಾದ ಅನುಭವ ಇದೆ.
ಇಪ್ಪತ್ತ ಹೌದು, ಇಪ್ಪತ್ತಾರು ವರ್ಷದಿಂದ ನಾವು ಹೈನುಗಾರಿಕೆ ಮಾಡ್ತಾ ಇದ್ದೇವೆ.
ನಾನೊಂದು ಕೇಳುವ ಬಟ್ಟೆ, ನಮ್ಮ ಚರ್ಚೆಯಲ್ಲಿ ಹೈನುಗಾರಿಕೆಯಲ್ಲಿ ಹೆಸರು ಬರುವುದೇ ನಿಮ್ಮದು ಅಂತ, ಹೌದಾ ಸರ್?
ಹೌದು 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 ಹೌದು.
ಅಲ್ಲಿ ಸಹ ನಿಮಗೆ ಪ್ರಶಸ್ತಿಗಳೆಲ್ಲ
ಅಲ್ಲಿ ಅಲ್ಲಿ ಕೆಲವು ನಮಗೆ ಸನ್ಮಾನ ಮಾಡಿದ್ದಾರೆ.
ಮಾಡಿದ್ದಾರೆ.
ಹೌದು ಹೌದು ಹೌದು, ಅಲ್ಲಿ ಮಾಡಿದ್ದಾರೆ.
ಹ್ಞೂ,
ಮಂಗಳೂರಲ್ಲಿ ಬಿಷಪ್ರು ಸನ್ಮಾನ ಮಾಡಿದ್ದಾರೆ.
ಹೌದಾ? ಹಾಂ
ಹೌದು, ಬಿಷಪ್ರು, ಮೊದಲಿನ ಬಿಷಪ್ರು ನಮ್ಮ ಮನೆಗೆ ಭೇಟಿ ಮಾಡಿದ್ದಾರೆ.
ಹಾಂ ಹಾಂ
ಎಲ್ಲರೂ ಬಂದಾರೆ. ಧರ್ಮಸ್ಥಳದಿಂದ ಭೇಟಿ ಮಾಡ್ತಾರೆ ಎಲ್ಲರೂ.
ಹಾಂ
ಧರ್ಮಸ್ಥಳದಿಂದ ಬಹಳ ನಮಗೆ ಉತ್ತಮ ರೀತಿಯ ನಮಗೆ ಸಹಕಾರ ಕೊಡ್ತಾರೆ ಅವರು.
ಹ್ಞೂ
ಯಾಕೆಂದರೆ ಒಳ್ಳೆಯ ಒಂದು ನಮಗೆ ಗುರುತಿಸ್ತಾರೆ ಅವರು. ನಮಗೆ ವಿಲಿಯಂ ಲೋಬೋ ಅಂದರೆ ಏನು ಏನಂತ ನಮಗೆ ಯಾವ ಫಂಕ್ಷನ್ ಇದ್ದರೆ ಸಹ ನಮಗೆ ಒಂದು ಅಲ್ಲಿ ನಮಗೆ ಮೊದಲಿನ ಪರಿಚಯ ನಮಗೆ ಕೊಡ್ತಾರೆ.
ಹ್ಞೂ
ಅದು ನಮಗೆ ಹೌದು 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 ಹೌದು, ಅದೊಂದು ಭಾಳ ನಮಗೆ ಸಂತೋಷ.
ಇಡೀ ಜಿಲ್ಲೆಯಲ್ಲಿ ನಿಮ್ಮನ್ನು ಗುರುತಿಸಿದ್ದಾರೆ. ಹ್ಞೂ, ಹೌದು,
ಯಾಕಂದರೆ ಯಾರೂ ಇಲ್ಲ ಅಂಥದ್ದು ಕೊಡುವಂಥದ್ದು. ಧರ್ಮಸ್ಥಳ ಯೋಜನೆ ಅವರು ಈಗ ನಮಗೆ ಬರ್ತಾ ಇದ್ದಾರೆ ಮನೆಗೆ, ಅವರಿಗೆ ನಾನು ಒಳ್ಳೆ ಮಾಹಿತಿ ಕೊಡ್ತೇನೆ. ಮತ್ತು ಕರುಗಳು ಸಹ ಹಾಗೆ, ಹೆಣ್ಣು ಕರು ಒಳ್ಳೆ ಇದ್ದರೆ ನಾನು ಯಾರು ಸಾಕ್ತಾರೆ ಅವರಿಗೆ ಫ್ರೀಯಾಗಿ ನಾನು ಫ್ರೀಯಾಗಿ ಕೊಡ್ತೇನೆ ಹೆಣ್ಣು ಕರುಗಳೆಲ್ಲ.
ಫ್ರೀಯಾಗಿ ಕೊಡ್ತೀರಿ. ಹಾಂ ಹ್ಞೂ
ವರ್ಷಕ್ಕೆ ಒಂದು ಕರು ಎರಡು ಕರು ಅಥವಾ ನಾವು ಸಾಕ್ತಾ ಇದ್ದೇವೆ.
ಹ್ಞೂ
ಆ ರೀತಿ ನಾನು ಈ ಡೈರಿಯನ್ನು ಮೇಂಟೈನ್ ಮಾಡ್ತಾ ಇದ್ದೇನೆ.
ಹಾಂ, ನಿಮಗೆ ಮತ್ತೊಂದು ಕೇಳಬೇಕಂತ ಹೇಳಿದರೆ, ಇದರ ಒಂದು ಸಾಧನೆ ಹಿಂದೆ ನಿಮಗೆ ಇದು ಹೈನುಗಾರಿಕೆ ಮಾಡಬೇಕು ಅಂತ ಯಾಕೆ ಅದು ಉತ್ತೇಜನ ಬಂತು?
ಹ್ಞೂ. ಯಾಕೆಂದರೆ ಮೊದಲಿಂದ ಅಜ್ಜಿನ ಕಾಲದಲ್ಲಿ ಇದ್ದ ಕಾರಣ ಅದೊಂದು ನಮಗೆ ಒಂದು ಖುಷಿ ಆಯಿತು.
ಹಾಂ ಹಾಂ, ದೊಡ್ಡ ರೀತಿಯಲ್ಲಿ ಮಾಡಿದಿರಿ.
ಯಾಕೆಂದರೆ ಒಂದು ಮಾಡಬೇಕು, ಏನು ಹೌದು ಹೌದು ಏನು ಆಗಲ್ಲ ಅಂತ ಆ ಥರ ನಾನು ಒಂದು ಪ್ಲ್ಯಾನ್ ಮಾಡಿ ತಮ್ಮನ ಹತ್ರ ಕೇಳಿ, ತಮ್ಮ ಸಹ ಓಕೆ ಅಂತ ಹೇಳಿದ. ತಮ್ಮನ ನೇತೃತ್ವದಲ್ಲಿ ನಾನು ಮುಂದಕ್ಕೆ ಸಾಗ್ತಾ ಸಾಗ್ತಾ ಹೋಗುವಾಗ ಅಂತ ಅಂತ ಅಂತಂದು ನಾವು ಮಾಡಿದ್ದು. ಯಾಕಂದರೆ ಫಸ್ಟಿಗೆ ಸ್ಟಾರ್ಟಿಗೆ ನಾನು ಹೈನುಗಾರಿಕೆ ಮಾಡುವಾಗ ಬರೇ ಐದು ಲೀಟ್ರ್ ಹಾಲು ನಾವು ತಣ್ಣೀರ್ಪಂತ ಸೊಸೈಟಿಗೆ ಹಾಕಿದ್ದು, ಬರೇ ಐದು ಲೀಟ್ರ್.
ಹ್ಞೂ, ಐದು ಲೀಟ್ರ್ ಐದು ಲೀಟ್ರ್.
ಆವಾಗ ಜರ್ಸಿದ ಅದೇ ಹೋಗಿ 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 ಸಾಧಾರಣ ಒಂದು ಇನ್ನೂರ ಎಪ್ಪತ್ತೈದು ಲೀಟ್ರ್ ತನಕ ನಾನು ಹಾಲು ಸಂಘಕ್ಕೆ ಹಾಕಿದ್ದೇನೆ.
ಆಗ್ತಾಯಿತ್ತು. ಹಾಂ,
ಯಾಕಂದರೆ ಲೋಕಲ್ ಸೈಡ್ ಏನು ನಾವು ಕೊಡೋದಿಲ್ಲ, ಲೋಕಲ್ ಸೈಡ್ ಎಲ್ಲೂ ಸಹ ಕೊಡೋದಿಲ್ಲ ನಾವು. ನಾವು ಬರೇ ತಣ್ಣೀರ್ ಪಂತ ಸೊಸೈಟಿಗೆ ಹಾಕುವಂಥದ್ದು ಹಾಲು ನಮ್ಮದು. ಯಾಕಂದರೆ ಒಳ್ಳೆ ರೀತಿಯ ಅವರದ್ದು ನಮಗೆ ಸಹಕಾರ ಇದೆ. ಮೈನಾಗಿ ಮೊದಲು ನಿರಂಜನ್ ಅಂತ ಇದ್ದರು ನಮಗೆ ಅಧ್ಯಕ್ಷರು, ಅವರಿಗೆ ನಿಧನ ಆದರು ಅವರು. ಭಾಳ ನನ್ನ ಅಭಿಮಾನಿ ಅವರು. ಏನು ಸಹಕಾರ ಇದ್ದರೂ ಸಹ ನಮಗೆ ಏನೊಂದು ಹೈನುಗಾರಿಕೆ ಯಾವ ಪ್ರೋತ್ಸಾಹ ಇದ್ದರೂ ಸಹ ನಮಗೆ ಒಂದು ಸಬ್ಸಿಡಿ ರೀತಿ ಯಾವುದು ಇದ್ದರೆ ಅದು ಪರ್ಬುಗಳಿಗೆ ಕೊಡಿ, ಅದು ವಿಲಿಯಂ ಲೋಬೋ ಅವರಿಗೆ ಕೊಡಿ ಅಂತ ಹೇಳುವಂಥದ್ದು ಮಾತು ಅವರು ಬಹಳ ಸಪೋರ್ಟ್.
ಅಷ್ಟು ಸಪೋರ್ಟ್ ಮಾಡ್ತಾಯಿದ್ದರು.
ಯಾಕಂದರೆ ಎಲ್ಲಿ ಅವರ ಭಾಷಣಕ್ಕೆ ಹೋದರೂ ಸಹ ಅವರು ಅವರ ಸಪೋರ್ಟು ಭಯಂಕರ ನಮಗೆ ಇತ್ತು, ನನಗೆ ಮತ್ತು ನನ್ನ ತಮ್ಮನಿಗೆ. ಯಾವ ಭಾಷಣದಲ್ಲಿ ಸಹ ಅವರು ಮೊದಲು ಹೇಳುವುದು ನನ್ನ ಮತ್ತು ನನ್ನ ತಮ್ಮನ ಹೆಸರು. ಅವರು ಅಲ್ಲಿ ನಮ್ಮ ಸೊಸೈಟಿಗೆ ನೀವು ತಣ್ಣೀರ್ ಪಂತಕ್ಕೆ ಬನ್ನಿ, ಅಲ್ಲಿ ವಿಲಿಯಂ ಲೋಬೋ ಮತ್ತು ರೊನಾಲ್ಡ್ ಲೋಬೋ ಇದ್ದಾರೆ, ಒಳ್ಳೆ ರೀತಿಯಲ್ಲಿ ದನ ಸಾಕ್ತಾರೆ ಅವರು, ಅಲ್ಲಿ ಹೋಗಿ ನೀನು ನೋಡಬೇಕಂತ ಅವರದ್ದೊಂದು ಮಾತಿತ್ತು. ಈಗ ಅವರು ಇಲ್ಲ, ಆದರೂ ಅವರ ಯಾವತ್ತೂ ಅವರಿಗೆ ಮರೀಲಿಕ್ಕಿಲ್ಲ ನಾವು ಅವರ ಕೊಟ್ಟದ್ದು ಚಾಂಪಿಯನ್ಶಿಪ್.
ಅವರಿಗೆ ಆತ್ಮಕ್ಕೆ ಶಾಂತಿ ಕೋರುವ. ಈಗ ಪ್ರಶಸ್ತಿಗಳು ಯಾವುದೆಲ್ಲ ಬಂದಿದೆ ಅಂತ ತೋರಿಸ್ಬೋದಾ ಸರ್?
ಇದು ಹೌದು, ಇದು ಚಾಂಪಿಯನ್ಶಿಪ್ಪು ನಮಗೆ ತಣ್ಣೀರ್ ಪಂಥದಲ್ಲಿ ಕೊಟ್ಟಂಥದ್ದು ಮೂರು ವರ್ಷ ಹಿಂದೆ.
ಹಾಂ ಹಾಂ, ಇದು ಹಸು ಮತ್ತು ಕರು ಒಳ್ಳೆ ಕಂಚಿದ್ದು ಕೊಟ್ಟಿದ್ದಾರೆ ಅಲ್ವಾ?
ಹೌದು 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 ಕಂಚಿದ್ದು, ಹೌದು ಹೌದು ಕಂಚಿದ್ದು, ಹೌದು ಹೌದು. ಇದು ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಇವರು ನಿರಂಜನ್.
ಹಾಂ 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 ಇದು ತಮ್ಮ ಇದ್ದಾರಲ್ಲ ರೊನಾಲ್ಡೋ.
ಚಾಂಪಿಯನ್ ಕೊಡುವಂಥದ್ದು ನನಗೆ ಮತ್ತು ನನ್ನ ತಮ್ಮನಿಗೆ ಕೊಡುವಂಥದ್ದು. ಹೌದು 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 ಹೌದು. ಅಷ್ಟು ಪ್ರೀತಿಯಲ್ಲಿ ಅವರು ತಬ್ಬಿಕೊಂಡು ನಮಗೆ ನಿಂತಿದ್ದಾರೆ.
ಹಾಂ, ಬೇರೆ ಮೇಲೆ ಎಲ್ಲ.
ಹೌದು, ಎಲ್ಲ ಇದೆ. ಮತ್ತು ಸ್ವಲ್ಪ ಅಲ್ಲಿ ಕೆಳಗಡೆ ಹಟ್ಟಿ ಹತ್ರ ಇದೆ.
ಹಾಂ, ಇವರು ನಿಮ್ಮ ತಾಯಿ.
ಹೌದು, ತಾಯಿ ಮತ್ತು ಅಜ್ಜಿ ಮತ್ತು ತಂದೆ.
ಇಷ್ಟೆಲ್ಲ ನಿಮಗೆ ಪ್ರಶಸ್ತಿಗಳು ಹುಡುಕಿ ಬಂದಿವೆ. ಹಾಂ, ಅದು ತೋರಿಸಿ ನಮಗೆ ಆ ಪ್ರಶಸ್ತಿಗಳು ಎಷ್ಟು ಇದೆ ನೋಡಿ.
ಹೌದು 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 ಹೌದು
ಹೌದು, ತುಂಬ ಸಂತೋಷದ ವಿಷಯ ಇದು. ಯಾಕಂದರೆ ಒಂದು ಹೈನುಗಾರಿಕೆಯಲ್ಲಿ ಇಷ್ಟೆಲ್ಲ ಸಿಗ್ತದೆ ಅಂತ ಯಾರು ಸಹ ಭಾವಿಸುವುದಿಲ್ಲ. ಯಾಕಂದರೆ ಇದರಲ್ಲಿ ನೀವು ಪರಿಣಿತಿ ಹೊಂದಿದ್ದೀರಿ, ತುಂಬ ಜನಕ್ಕೆ ಮಾರ್ಗದರ್ಶನ ನೀಡಿದ್ದೀರಿ.
ಹೌದು ಹೌದು ಹೌದು, ಖಂಡಿತ.
ನಿಮ್ಮಿಂದ ತುಂಬ ಜನ ಇದನ್ನು ಕಲಿತು ತಮ್ಮ ಮನೆಯಲ್ಲಿ ಈಗ ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅಲ್ವಾ?
ಹೌದು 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 ಹೌದು.
ಓಕೆ.
ನಮ್ಮ ಕುಟುಂಬವೇ ಈಗ ಹೈನುಗಾರಿಕೆಯಲ್ಲಿದ್ದಾರೆ.
ಹಾಂ ಹಾಂ, ಓಕೆ.
ಮೂವರು ಮಾವಂದಿರು ಮತ್ತು ನನ್ನ ತಂಗಿ ಎಲ್ಲರೂ ನಾವು ಹೈನುಗಾರಿಕೆಯಲ್ಲಿ, ನಮ್ಮ ಕುಟುಂಬವೇ ಹೈನುಗಾರಿಕೆಯಲ್ಲಿದೆ ಈಗ.
ಈಗ ನಮ್ಮ ವೀಕ್ಷಕರಿಗೆ ನೀವು ನಿಮ್ಮ ಹಟ್ಟಿಯನ್ನು, ನಿಮ್ಮ ದನ ಕರುಗಳನ್ನು ಮತ್ತು ನಿಮ್ಮ ಒಂದು ಇದು ಹೈನುಗಾರಿಕೆಯ ವಿಧಾನವನ್ನು ನಮಗೆ ಹೇಳ್ಬಹುದಲ್ಲ?
ಹಾಂ ಹಾಂ ಹಾಂ, ಖಂಡಿತ ಹೇಳಿ.
ಅಲ್ಲಿ ಹೋಗೋಣ ಹಟ್ಟಿಗೆ.
ಹಾಂ, ಹೋಗು ಹೋಗು.
ಖಂಡಿತ. ನೋಡಿ ವೀಕ್ಷಕರೇ, ವಿಲಿಯಂ ಲೋಬರ್ ಅವರ ಒಂದು ಮೂರು ವರ್ಷ ಹಿಂದಿನ ಒಂದು ಸಣ್ಣದಾದ ಚೊಕ್ಕದಾದ ಒಂದು ಮನೆ ನೋಡಿ. ಅವರ ಹಟ್ಟಿ ಕೆಳಗಿದೆ ನೋಡಿ. ಒಂದು ಬಲಬದಿಯಲ್ಲಿ ಅವರು ಹೈನುಗಾರಿಕೆಗೆ ಬೇಕಾದ ಹುಲ್ಲು ಅನ್ನು ಅವರು ತನ್ನ ಸ್ವಂತ ಜಮೀನಲ್ಲಿ ತಯಾರು ಮಾಡಿದ್ದಾರೆ ನೋಡಿ. ಹಚ್ಚ ಹಸಿರಾಗಿ ಕಾಣ್ತಾ ಇದೆ. ನಂತರ ಇವರ ಹಟ್ಟಿ ಸ್ವಲ್ಪ ಕೆಳಗಿದೆ, ಬನ್ನಿ ಅಲ್ಲಿ ನೋಡ್ಕೊಂಡು ಬರುವ.
ನೋಡಿ ವೀಕ್ಷಕರೇ, ಇವರ ಹಳೆ ಮನೆ ಇದು.
ಏನು ಬರೋದಿಲ್ಲ. ನಾವು ಮೈನಾಗೆ ಕ್ಲೀನ್ ಇರಬೇಕು. ಹಸುವಿಗೆ ಕ್ಲೀನ್ ಇದ್ದರೆ ಯಾವುದು ಕಾಯಿಲೆ ಬರೋದಿಲ್ಲ. ಮತ್ತೆ ಕೆಲವರು ಏನು ಮಾಡ್ತಾರೆ, ಬೆಳಿಗ್ಗೆ ಎದ್ದು ಅಲ್ಲಿ ಬಿಸಿಲಲ್ಲಿ ಕಟ್ಟಾಕ್ತಾರೆ ಹಸುವಿಗೆ.
ಹಾಕ್ಬಾರ್ದು
ಬೆಳಿಗ್ಗೆ ಎಂಟು ಗಂಟೆ ಕಟ್ಟಿದ್ರೆ ಒಂದು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಬಿಸಿಲಲ್ಲೇ ಇರ್ತದೆ. ಆ ಥರ ಹೌದು ಹೌದು ಆ ಥರ ಯಾವತ್ತೂ ಕಟ್ಟಬಾರ್ದು.
ಮೇಯ್ಲಿಕ್ಕೆ.
ಯಾಕೆ, ಅಲ್ಲಿ ಬಿಸಿಯಾಗಿ ಆ ಸ್ಕಿನ್ನಲ್ಲಿ ಏನಾದರೂ ಸ್ವಲ್ಪ ಎಲರ್ಜಿ ಆಗ್ತದೆ ಬಿಸಿ ತಾಗಿ ತಾಗಿ ಬಿಸಿಲು ತಾಗಿ. ನಾವು ಹತ್ತು ಗಂಟೆ ಮುಂಚೆ ಹಟ್ಟಿ ಒಳಗೆ ಕಟ್ಟಿ ಮತ್ತೆ ನಾವು ಹುಲ್ಲನ್ನು ಹಾಕಬೇಕಾಗ್ತದೆ. ಆ ಥರ ಮಾಡಬೇಕು. ಮತ್ತು ಆಳೆ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಬೋದು, ಜಾಸ್ತಿ ಅಲ್ಲ, ಸ್ವಲ್ಪ ಯಾವುದು ಪ್ರಮಾಣ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ಹುಲ್ಲು ಎಷ್ಟು ತಿಂತದೆ ಅಷ್ಟು ಹಾಕ್ಬೋದು. ಹುಲ್ಲಲ್ಲಿ ಏನು ಅಜೀರ್ಣ ಆಗುದಿಲ್ಲ, ಹಸುಗಳಿಗೆ ಏನು ಸಮಸ್ಯೆ ಬರೋದಿಲ್ಲ.
ಹಿಂಡಿ ಯಾವ್ದು ಹಾಕುದು ಸರ್ ನೀವು?
ಹಿಂಡಿ ನಾವು ಕೆ ಎಮ್ ಎಫ್ ಹಿಂಡಿ ಹಾಕ್ತೇವೆ.
ಕೆ ಎಮ್ ಎಫ್.
ಹೌದು ಹೌದು.
ಹಾಂ
ಈಗ ಸಾವಿರದ ನಾಲ್ನೂರು ರೂಪಾಯಿ ಆಗಿದೆ.
ಹಾಂ.
ಅದೇ ಹಿಂಡಿ ನಾವು ಹಾಕ್ಬೋದು, ಬೇರೆ ಯಾವುದೇ ಹಿಂಡಿ.
ಮತ್ತು ಕ್ಯಾಲ್ಸಿಯಮ್ ಹುಡಿ ಎಲ್ಲ ಉಂಟಲ್ಲ, ಅವರದೇ ಅವರದೇ.
ಕ್ಯಾಲ್ಸಿಯಮ್ಮು ಅಲ್ಲಿ ಸಿಗ್ತದೆ, ಅವರದ್ದೇ ಸಿಗ್ತದೆ, ಮಿಲ್ಡರ್ ಮಿಕ್ಸರ್ ಅಂತ.
ಹಾಂ, ಬೇರೆ ಹೊರಗಿಂದು ನೀವು ಯಾವುದು ಹಿಂಡಿ ಹಾಕುದಿಲ್ಲ?
ಅದೇ ಹಿಂಡಿಯನ್ನು ನಾವು ಹಾಕ್ಬೋದು. ಯಾವುದು ಯಾವುದು ಎಲ್ಲರೂ ಬರ್ತಾರೆ ಬೇರೆ ಬೇರೆ ಕಂಪನಿಯವರು, ನಾವು ಬೇಡ ಅಂತ ಹೇಳ್ತೇವೆ.
ಹಾಂ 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 ಹೌದು.
ಕೆ ಎಮ್ ಎಫ್ ಹಿಂಡಿಯೇ ನಮಗೆ ಬೇಕು, ಬೇರೆ ಹಿಂಡಿ ಯಾವುದೂ ಇಲ್ಲ.
ಹಾಂ, ಈಗ ನೀವು ಕರುಗಳು ಇಲ್ಲಿ ಇದೆಯಾ?
ಹೌದು, ಇದೆ ಅಲ್ಲಿ.
ನಿನ್ನೆ ಹಾಕಿದ್ದು?
ಹೌದು
ಹಾಂ, ಇದು ನಿನ್ನೆ ಹಾಕಿದ ಕರು ಅಲ್ವಾ?
ಹೌದು, ಅದು ಗಂಡು ಕರು, ಇದು ಹೆಣ್ಣು.
ಹಾಂ ಹಾಂ
ಇದು ಮೂರುವರೆ ತಿಂಗಳಾಯಿತು.
ಹಾಂ
ತಮಿಳಿನಿಂದ ತರುವಾಗ ಬಂದಂಥ ಕರು ಇದು.
ಹಾಂ, ಮೂರು ತಿಂಗಳಾಯ್ತಲ್ವಾ?
ಹೌದು, ಮೂರು ತಿಂಗಳಾಯಿತು.
ಅದು ನಿನ್ನೆ ಹಾಕಿದ ಕರು.
ಹೌದು, ಅದು ನಿನ್ನೆ ಹಾಕಿದ್ದು ಗಂಡು ಕರು.
ಹಾಂ ಹಾಂ,
ಹೆಣ್ಣು ಕರು ಆದರೆ ಭಾಳ ಒಳ್ಳೆಯದು, ಒಳ್ಳೆ ಬ್ರೀಡ್ ಅದು.
ಹೌದು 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 ಹೌದು.
ಜರ್ಸಿ ಎಚ್ ಎಫ್ ಮಿಕ್ಸ್ ಅದು. ಇದು ಪ್ಯೂರ್ ಎಚ್ ಎಫ್.
ಹಾಂ, ಹಾಗೆಲ್ಲ ಉಂಟು.
ಹೌದು ಹೌದು
ಹಾಗಾದರೆ ನೀವು ಹುಲ್ಲೆಲ್ಲ ನಿಮ್ಮ ತೋಟದಲ್ಲಿ ಇದೆ ಬೇಕಾದಷ್ಟು?
ಹೌದು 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 ಹೌದು. ಹುಲ್ಲಲ್ಲಿ ಸಾಧಾರಣ ಒಂದು ಎರಡು ಎಕರೆಯಲ್ಲಿ ನಾವು ಬೆಳೆಸಿದ್ದೇವೆ ಸಂಪೂರ್ಣ ಹುಲ್ಲು, ಅದಾಗ್ತೇವೆ.
ಹಾಂ ಹಾಂ ಹಾಂ
ಮತ್ತೆ ಒಮ್ಮೆ ಕಟಾವಾದ ನಂತರ ಸ್ಲರಿ ನೀರು ಬಿಡ್ತೇವೆ.
ಹಾಂ,
ಬಿಟ್ಟು ವಾಪಸ್ ನಲ್ವತ್ತು ದಿವಸ ಕಟ್ ಮಾಡ್ತೇವೆ.
ಓಕೆ.
ಹೌದು,
ಹಾಗಾದರೆ ಹುಲ್ಲಿಗೆ ಸಮಸ್ಯೆ ಇಲ್ಲ ನಿಮಗೆ?
ಏನಿಲ್ಲ ಏನಿಲ್ಲ. ಹುಲ್ಲು ಇದ್ದರೆ ಮಾತ್ರ ಹೈನುಗಾರಿಕೆ ಮಾಡ್ಬೋದು.
ಹಾಂ, ಇದೆಲ್ಲ ಏನು?
ಇದು ಮಿಲ್ಕಿ ಮಿಷನ್, ಇದು ಕಂಪ್ರೆಷರ್, ದನವನ್ನು ತೊಳೆಯುವಂಥದ್ದು ಮಿಷನ್ ಇದು.
ಹಾಂ ಹಾಂ ಹಾಂ, ತೊಳಿಲಿಕ್ಕೆ ಕಂಪ್ರೆಸರ್ ಮಾ ಯೂಸ್ ಮಾಡ್ತೀರಿ ನೀವು.
ಹೌದು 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 ಹೌದು. ಗಂಡನ್ನು ಇದು ಹಾಲು ಕರೆಯೋದು.
ಇದು ಹಾಲು ಕರೀಲಿಕ್ಕೆ.
ಎರಡು ಬಕೆಟ್ ಇದೆ, ಎರಡು ಬಕೆಟಲ್ಲಿ ಹಾಲು ಕರಿತೇವೆ.
ಹಾಂ ಅಲ್ವಾ?
ಹೌದು.
ಇದು ಇದ್ರೆ ಕೆಲಸ ತುಂಬ ಈಸಿ ಆಗ್ತದೆ ಅಲ್ವಾ?
ಹಾಂ, ಈಸಿ ಈಸಿ ಆಗ್ತದೆ, ಈಸಿ ಆಗ್ತದೆ.
ಮತ್ತೆ ಈ
ಒಂದು ಆರು ಹಸು ಇದ್ದರೆ ಒಂದು ಮಿಲ್ಕಿ ಮಿಷನ್ ಬೇಕಾಗ್ತದೆ.
ಹಾಂ ಹಾಂ ಹಾಂ, ಇದಕ್ಕೆಲ್ಲ ಸಬ್ಸಿಡಿ ಎಲ್ಲ ಸಿಗ್ತದೆ ಅಲ್ವಾ?
ಹೌದು ಹೌದು, ಸಿಗ್ತದೆ ಸಿಗ್ತದೆ. ಇದಕ್ಕೆ ಇಪ್ಪತ್ತು ಸಾವಿರ ಇದಕ್ಕೆ ಸಬ್ಸಿಡಿ ಇದೆ, ಇದಕ್ಕೊಂದು ಎಂಟು ಸಾವಿರ ಇದಕ್ಕಿದೆ, ಚಾಪ್ ಕಟ್ರಿಗೆ ಒಂದು ಎಂಟು ಸಾವಿರ ಸಬ್ಸಿಡಿ ಇದೆ.
ಹಾಂ ಹಾಂ, ಸಬ್ಸಿಡಿ ಇದೆ
ಎಲ್ಲ ಯಾವುದಕ್ಕೆ ಸಬ್ಸಿಡಿ ಇದೆ, ಏನು ತೊಂದರೆ ಇಲ್ಲ. ರೈತರು ಏನು ಇವಾಗ ಭಯ ಪಡ್ಬೇಕಂತ ಏನಿಲ್ಲ.
ಖಂಡಿತ.
ಹೌದು
ನೀವು ಹಾಲು ಕರೀಲಿಕ್ಕೆ ಮತ್ತೆ ಹಿಂಡಿ ಎಲ್ಲ ತರಲಿಕ್ಕೆಲ್ಲ ನೀವು ಆಟೋವನ್ನು ಬಳಕೆ ಮಾಡ್ತಾ ಇದ್ದೀರಾ.
ಹೌದು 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 ಹೌದು.
ಹಾಂ, ಈಗ ಸರ್, ಜನಸಾಮಾನ್ಯರು ಅಂದರೆ ಈಗ ಹೈನುಗಾರಿಕೆ ಒಂದು ಮಾಡಬೇಕು, ನಮಗೂ ಒಂದು ಇಂಥ ಒಂದು ಸ್ವಾವಲಂಬಿ ಬದುಕು ಮಾಡಬೇಕು ಅಂತ ಹೇಳುವವರಿಗೆ ನಿಮ್ಮ ಕಿವಿ ಮಾತು ಏನು ಸರ್?
ಹಾಂ ಹಾಂ ಎಲ್ಲರಿಗೆ ಏನು ತೊಂದರೆ ಇಲ್ಲ, ಮಾಡ್ಬೋದು. ಯಾಕಂದರೆ ಏನು ಕಷ್ಟ ಇಲ್ಲ. ಸ್ವಲ್ಪ ಹಟ್ಟಿ ಜಾಸ್ತಿ ಖರ್ಚು ಮಾಡಬಾರ್ದು. ಕೆಲವರು ಏನು ಮಾಡ್ತಾರೆ, ಹಟ್ಟಿ ಒಳ್ಳೇದಾಗಬೇಕಂತ ಸ್ಲ್ಯಾಪ್ ಹಟ್ಟಿ ಎಲ್ಲ ಮಾಡ್ತಾರೆ. ಹಟ್ಟಿ ಸಿಂಪಲ್ ಮಾಡಬೇಕು, ಹಸು ಒಳ್ಳೆ ಕಟ್ಟಬೇಕು.
ಹಾಂ, ಈಗ ನಿಮ್ಮದು ಉಂಟು ಇದೇ ರೀತಿ ಅಂದರೆ ನೀವು ಇದು ಹಳೆ ಹಟ್ಟಿ, ಇದು ಹಳೆ ಹಟ್ಟಿ, ಅದು ಸ್ವಲ್ಪ ನೀವು ಜಾಸ್ತಿ ಮಾಡಿ ಹೊಸದಲ್ಲಿ ಸಿಂಪಲ್ ಅಲ್ಲಿ ಮಾಡಿದ್ದೀರಿ.
ಹೌದು ಹೌದು ಹಸು ಹೌದು, ಹಳೆ ಕಾಲದ, ಹೌದು ಹೌದು, ಹಳೆ ಹಟ್ಟಿ, ಹೌದು ಹೌದು ಮಾಡಿದೆ ಮಾಡಿದೆ. ಜಾಸ್ತಿ ಹಟ್ಟಿಗೆ ಖರ್ಚು ಮಾಡಬಾರ್ದು, ನಾವು ಹುಲ್ಲುಗೆ ಜಾಸ್ತಿ ಖರ್ಚು ಮಾಡಬೇಕು.
ಹುಲ್ಲು ಮತ್ತೆ ಹಸುಗಳು
ಮೊದಲು ಹಸುಗಳು ಹಸುಗಳು ಒಳ್ಳೆ ಕ್ವಾಲಿಟಿ ಹಸು ತೆಗಿಬೇಕು.
ಅದು.
ಯಾಕೆಂದರೆ ಕಡಿಮೆ ಸಿಗ್ತದಂತ. ಈಗ ತಮಿಳುನಾಡಿಗೆ ಹೋಗಿ ಕೆಲವರು ಹೇಳ್ತಾರೆ ನನಗೆ ಐವತ್ತು ಸಾವಿರದ ಒಳಗೆ ಹಸು ಅಂತ ತೆಗಿಬಾರ್ದು, ಅದು ಬ್ರೀಡ್ ಇರುವುದಿಲ್ಲ, ಹಾಲಿನ ಪ್ರಮಾಣ ಕಮ್ಮಿ, ಎಂಟು ಲೀಟ್ರ್ ಒಂಬತ್ತು ಲೀಟ್ರ್. ನಾವು ಸ್ವಲ್ಪ ತಗೊಳ್ಳುವಾಗ ಸ್ವಲ್ಪ ಜಾಸ್ತಿ ಕ್ವಾಲಿಟಿ ಇದ್ದ ಹಸು ತಗೊಳ್ಬೇಕು.
ನಾವು ಡಾಕ್ಟರನ್ನು ಸಂಪರ್ಕ ಮಾಡಿ ತಮ್ಮ ತಮ್ಮ ಡೈರಿಯಲ್ಲಿ ಈ ಮಾಹಿತಿಯನ್ನು ಪಡೆದು ಆ ನಂತರ ನಾವು ಮುಂದುವರಿಬೇಕು.
ಹೌದು ಹೌದು, ಮುಂದೆ ಹೌದು, ಇರುವುದಿಲ್ಲ ಇರುವುದಿಲ್ಲ.
ನಾವೇ ಸೀದಾ ಹೋದರೆ ನಮಗೆ ಅದು ಅದರ ಅನುಭವ ಇರುವುದಿಲ್ಲ. ನೀವು ಸಹ ಡಾಕ್ಟರನ್ನೆಲ್ಲ ಕನ್ಸಲ್ಟ್ ಮಾಡಿ ಅಧಿಕಾರಿಗಳು.
ಹೌದು ಹೌದು ಹೌದು. ನಮಗೆ ಏನಂದರೆ ನಾನೀಗ ಹೌದು ನಾನೇ ಪರ್ಚೇಸ್ ಮಾಡ್ತೇನೆ. ನಮಗೆ ನೋಡಿ ನೋಡಿ ಗೊತ್ತಾಗ್ತದೆ ಎಲ್ಲರಿಗೆ.
ಹಾಂ,
ನಾನು ಅದೇ ಥರ ನಾನು ಚಾಯ್ಸ್ ಮಾಡಿ ಕೊಟ್ಟಿದ್ದೇನೆ ಹಸುಗಳು. ಕೆಲವರು ನಮ್ಮೊಂದು ಹತ್ತು ಹನ್ನೆರಡು ಬಂದಿದ್ದರು, ಅವರಿಗೆಲ್ಲ ಚಾಯ್ಸ್ ಮಾಡಿದ್ದೆ ನಾನು ಹಸುಗಳು. ಯಾಕಂದರೆ ಗೊತ್ತಿದ್ದವರಿಗೆ ಸ್ವಲ್ಪ ಅವರಿಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ಒಳ್ಳೆಯದು. ನಾನೇ ಹೋಗಿ ಹಸು ಎಲ್ಲ ಮಾಹಿತಿ ಕೊಟ್ಟು ತಗೊಂಡು ಬಂದೆ.
ಈಗ ನೀವು ಎರಡು ಅಣ್ಣ ತಮ್ಮ, ನೀವು ಎರಡು ಜನ ಸೇರಿ ಈ ಒಂದು ಹೈನುಗಾರಿಕೆಯಲ್ಲಿ ಸಫಲತೆಯನ್ನು ಕಂಡಿದ್ದೀರಿ.
ಹೌದು, ಹಾಂ ಹಾಂ
ಈ ಸಫಲತೆಯು ಬೇರೆಯವರಿಗೂ ಒಂದು ಮಾದರಿ ಆಗಲಿ ಅಂತ ನಮ್ಮ ಇದೊಂದು ಸಣ್ಣ ಒಂದು ಮಾಹಿತಿ ಮತ್ತೆ ಇದೊಂದು ನಮ್ಮ ಒಂದು ಕೆಲಸ.
ಹಾಂ, ಖಂಡಿತ. ಹೌದು ಹೌದು ಹೌದು
ಆದ್ದರಿಂದ ನಿಮ್ಮ ಈ ಕಾರ್ಯಕ್ಕೆ ನಿಮ್ಮ ಮಿಸಸ್ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ, ನಿಮ್ಮ ಮಕ್ಕಳು ಸಹ ಸಾಥ್ ನೀಡ್ತಾ ಇದ್ದಾರೆ.
ಹೌದು ಹೌದು, ಬರ್ತಾರೆ. ಹೌದು
ಇಂದು ಸ್ವಲ್ಪ ದೊಡ್ಡದಾದ ನಂತರ ಅವರು ಸಹ ಈ ಹೈನುಗಾರಿಕೆ ಕೆಲಸವನ್ನು ಮಾಡಬಹುದು.
ಹೌದು, ಖಂಡಿತ ಖಂಡಿತ. ಯಾಕೆಂದ್ರೆ ನೋಡಿ, ಹೌದು ಹೌದು, ಗೊತ್ತಿದೆ ಗೊತ್ತು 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 ಗೊತ್ತು.
ಇದನ್ನೇ ಮುಂದು ಮುಂದುಕೊಂಡು ಹೋಗ್ಲಿಲ್ಲವಾದರೂ ಅವರಿಗೆ ಮಾಹಿತಿ ಎಲ್ಲ ಗೊತ್ತಿದೆ, ಕೆಲಸ ಮಾಡಲಿಕ್ಕೆ ಎಲ್ಲ. ಅದೇ ನೀವೇನು ಹೇಳಿದಿರಿ ಮೇಡಮ್ ಈ ಹೈನುಗಾರಿಕೆಯ ವಿಷಯದಲ್ಲಿ?
ಇದ್ರ ಬಗ್ಗೆ ನಾನು ಹೇಳಿದ್ರೆ ನಮ್ಗೆ ಇದ್ರದ್ದು ಏನು ಒಳ್ಳೇದಾಗಿದೆ ಅಲ್ಲದೆ ಬೇರೆ ಏನು ನಮ್ಗೆ ಇದಾಗಲಿಲ್ಲ. ಇಷ್ಟವರೆಗೆ ಏನು ಇಲ್ಲ ಇಲ್ಲ, ಇಷ್ಟವರೆಗೆ ಕಷ್ಟ ಅಂತ ನಮ್ಗೆ ಅನ್ಸ್ಲಿಲ್ಲ.
ನಿಮಗೆ ಕಷ್ಟ ಅಂತ ಅನಿಸ್ಲಿಲ್ವಾ? ಹಾ,
ನಾವೊಂದು ಯಾರ ಬಂದ ನಾವು ಹೇಳ್ತೇವೆ ನಮ್ಮ ಇದರಿಂದ ಒಳ್ಳೇದಾದದ್ದು.
ಅಲ್ಲ, ಎಲ್ಲರೂ ಹೇಳುದು ಹೈನುಗಾರಿಕೆ ಅಂತ ಹೇಳಿದ್ರೆ ಸ್ವಲ್ಪ ದೂರ ಹೋಗ್ತಾರೆ, ಅಂದ್ರೆ ಅದು ಯಾರಿಗೆ ಬೇಕಪ್ಪ, ಕಷ್ಟ ಕಷ್ಟ ಅಂತ. ಹಾಲು ಎಲ್ಲರಿಗೂ ಬೇಕು, ಹಾಲು ಪ್ರತಿ ಮನೆಗೂ ಬೇಕು,
ಇಲ್ಲ ಇಲ್ಲ, ಅಂತ ಕಷ್ಟ ಏನಿಲ್ಲ.
ಹೌದೌದು.
ಆದ್ರೆ ಹೈನುಗಾರಿಕೆ ಬೇಡ ಅಂತ ಅವರಿಗೆ ನಿಮ್ಮ ಒಂದು ಏನು ಮಾತು?
ಈಗ ನೋಡಿ, ಈಗ ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೈನು ಹೈನುಗಾರಿಕೆ ಬಿಟ್ಟರೆ ಬೇರೆ ಇರುವಂಥದ್ದು ಅಡಿಕೆ.
ಹ್ಮ್,
ಈ ಅಡಿಕೆಗೆ ಸಿಕ್ಕಾಪಟ್ಟೆ ರೋಗ ಬರ್ತಾ ಇದೆ ಎಲ್ಲ.
ರೋಗ ಬರ್ತಾ ಇದೆ,
ಈಗ ಹಸುಗಳಿಗೆ ರೋಗ ಬಂದರೆ ಒಂದು ಹಸುವಿಗೆ ಏನಾದರೂ ಕಾಯಿಲೆ ಬರ್ಬೋದು. ಈ ಅಡಿಕೆ ಹಾಗೆ ಅಲ್ಲ, ಅಡಿಕೆ ಮಳೆ ಜಾಸ್ತಿ ಆದರೆ ಹೋಯ್ತು.
ಈ
ಹಸುಗಳಿಗೆ ಎಷ್ಟು ಮಳೆ ಆದರೂ ಏನು ತೊಂದರೆ ಇಲ್ಲ.
ಈಗಲೇ ಬಂದಿದೆ ರೋಗ.
ದೇವರ ಹೌದು, ದೇವರ ಹತ್ರ ನಾವು ಬೇಡುದಿಷ್ಟೇ. ಯಾಕಂದ್ರೆ ದಕ್ಷಿಣ ಕನ್ನಡ ಇಷ್ಟುವರೆಗೆ ಬಹಳ ಒಳ್ಳೆ ರೀತಿಯಲ್ಲಿ ಇದೆ, ಈಗ ಇದೇ ಥರ ಇರಲಿ. ಗಾಳಿ ದೇವರು ಕೊಡಬಾರ್ದು ಜಾಸ್ತಿ. ಮಳೆ ಬರುವಾಗ ಗಾಳಿ ಬಂದರೆ ಹಟ್ಟಿಗೆ ಸ್ವಲ್ಪ ಕಷ್ಟ, ಬೇರೆ ಯಾವುದು ಸಮಸ್ಯೆ ಇರುವುದಿಲ್ಲ ಹಸುಗಳಿಗೆ.
ಆದುದರಿಂದ ಹೈನುಗಾರಿಕೆ ಮಾಡಿದರೆ ಮಾತ್ರ ನಮಗೆ ಒಂದು ಸಕ್ಸಸ್ ಜೀವನ ತೆಗಿಬೋದು. ಮತ್ತು ಯಾವತ್ತು ಅಡಿಕೆಗೆ ನಂಬಿಕೊಂಡು ಯಾವತ್ತೂ ನಾವು ಇರಬಾರ್ದು. ಯಾಕಂದರೆ ಅಡಿಕೆ ಈಗ ಒಳ್ಳೆ ರೇಟ್ ಇದೆ, ಒಳ್ಳೆಯದು, ತೊಂದರೆ ಇಲ್ಲ. ಆದರೂ ಇದು ಯಾವಾಗ ಕಡಿಮೆ ಆಗಬಹುದು, ಯಾವಾಗ ಅಡಿಕೆಗೆ ರೋಗ, ಈಗಲೇ ರೋಗ ಸ್ಟಾರ್ಟ್ ಆಗಿದೆ, ಹಾಗೇ ರೋಗ ಸ್ಟಾರ್ಟ್ ಆಗಿ ಎಲ್ಲಿಯಾದರೂ ಅಡಿಕೆ ಬ್ಯಾನ್ ಏನಾದರೂ ಆಯಿತು, ಜನರಿಗೆ ಬಹಳ ಕಷ್ಟ ಇದೆ. ಈಗ ಎಲ್ಲರಿಗೂ ಗೊತ್ತಿದೆ ಹೈನುಗಾರಿಕೆ, ಆದರೂ ಯಾಕೆ ಮಾಡೋದಿಲ್ಲ, ಬೇಡ ಅಂತ. ನಾವು ಮೊದಲು ಇನ್ನೂ ಏನು ಮಾಡಬೇಕು, ನಾವು ಮಕ್ಕಳಿಗೆ ಗೊತ್ತಿರಬೇಕು, ಸ್ವಲ್ಪ ಆದರೂ ಮಕ್ಕಳಿಗೆ ಮಾಹಿತಿ ಇರಬೇಕು. ಈಗ ಎಲ್ಲರೂ ಫಾರಿನ್ ಹೋಗ್ತಾರಂತ ಏನೋ ಹೇಳಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೆ ಇಂಜಿನಿಯರ್ ಆಗ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೆ ಆಫೀಸ್ ಕೆಲಸ ಸಿಕ್ಕುದಿಲ್ಲ, ಎಲ್ಲರೂ ಬ್ಯಾಂಕ್ ಮ್ಯಾನೇಜರ್ ಆಗೋದಿಲ್ಲ, ಆಗ್ತಾರಾ? ಇಲ್ಲ. ಇದೇ ಥರ ಮಾಡಿದರೆ ಬ್ಯಾಂಕ್ ಮ್ಯಾನೇಜರ್ ಸಂಬಳವೇ ಇದರಲ್ಲಿ ನಮಗೆ ಮಾಡ್ಬೋದು, ಕಷ್ಟ ಹೌದು ಮಾಡ್ಬೋದು.
ಮಾಡ್ಬೋದು, ಸ್ವಾವಲಂಬಿಯಾಗಿ ಮಾಡ್ಬೋದು. ಸರ್ ನಮಸ್ತೆ.
ಎಸ್, ನಮಸ್ತೆ.
ನಾನಿವತ್ತು ವಿಲಿಯಂ ಲೋಬರ್ ಅವರ ಬಗ್ಗೆ ಸ್ವಲ್ಪ ಮಾಹಿತಿ ಪಡೆಯುವಂತ ಬಂದದ್ದು.
ಹಾಂ
ತಣ್ಣೀರುಪಂತ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಬಗ್ಗೆ ತುಂಬ ಅಭಿಮಾನವನ್ನು ಇಟ್ಟಿದ್ದಾರೆ ಅವರು.
ಹಾಂ ಹಾಂ
ತುಂಬ ಅಭಿಮಾನದ ಮಾತನ್ನು ಹೇಳಿದ್ದಾರೆ.
ಹೌದು
ದಿವಂಗತ ನಿರಂಜನ್ ಅವರ ಬಗ್ಗೆ ತುಂಬ ಒಂದು ಅಭಿಮಾನ ಇದೆ ಅವರಿಗೆ.
ಹೌದು ಹೌದು ಹೌದು.
ಅದರ ಬಗ್ಗೆ ಒಂದು ನಿಮ್ಮ ಅನಿಸಿಕೆ ಏನು ಸರ್?
ಈಗ ಅವರಿಗೆ ನಮ್ಮ ಮೇಲೆ ಎಷ್ಟು ಅಭಿಮಾನ ಇದೆಯಾ, ಶ್ರೀಯುತ ವಿಲಿಯಂ ಲೋಬರ್ ಅವರಿಗೆ ಎಷ್ಟು ಅಭಿಮಾನ ನಮ್ಮ ಮೇಲೆ ಇದೆಯೋ ಅದಕ್ಕಿಂತ ಜಾಸ್ತಿ ನಾವು ಅವರನ್ನು, ನಾವು ಕೂಡ ಅವರ ಮೇಲೆ ಅಭಿಮಾನ ಇಟ್ಟಿದ್ದೇವೆ. ಯಾಕಂತ ಹೇಳಿದರೆ ತಣ್ಣೀರು ಪಂತ ಹಾಲು ಸಹಕಾರಿ ಸಂಘ ಅಂತ ಹೇಳುವಂಥ ಒಂದು ಗ್ರಾಮೀಣ ಮಟ್ಟದ ಈ ಸಂಸ್ಥೆಯಲ್ಲಿ ಸತತವಾಗಿ ಕಳೆದ ಇಪ್ಪತ್ತ ಎಂಟು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ಬೆಳಿಗ್ಗೆ ಅಥವಾ ಸಂಜೆ ಒಂದೇ ಒಂದು ಹೊತ್ತಿನಲ್ಲಿ ಕೂಡ ಹಾಲು ಹಾಕದೇ ಇರುವಂಥ ಏಕೈಕ ಸದಸ್ಯ ಅಂತ ಹೇಳಿದರೆ ಶ್ರೀಯುತ ವಿಲಿಯಂ ಲೋಬೋ ಅವರು.
ಹಾಂ,
ಈ ಮಾತು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಈಗಾಗಲೇ ನೀವೆಲ್ಲ ಪೇಪರ್ ಅಥವಾ ಯೂಟ್ಯೂಬ್ ಅದರಲ್ಲೆಲ್ಲ ನೋಡ್ತೀರಿ, ಒಂದು ಮುನ್ನೂರು ಲೀಟ್ರ್ ಇನ್ನೂರು ಲೀಟ್ರ್ ಹಾಲು ಹಾಕುವಂಥ ಸದಸ್ಯರು ಒಂದು ವರ್ಷ ಹಾಕ್ತಾರೆ, ಎರಡು ವರ್ಷ ಹಾಕ್ತಾರೆ, ಪ್ರಶಸ್ತಿ ತಗೊಳ್ತಾರೆ ಅಥವಾ ಸರ್ಕಾರದಿಂದ ದೊರೆಯುವಂಥ ಎಲ್ಲ ಸವಲತ್ತುಗಳನ್ನು ಪಡಿ ಪಡ್ಕೊಳ್ತಾರೆ, ನಾಲ್ಕನೇ ವರ್ಷಕ್ಕೆ ನಿಲ್ಲಿಸ್ತಾರೆ.
ಸೌಲಭ್ಯ
ಆದರೆ ಶ್ರೀಯುತ ವಿಲಿಯ ವಿಲಿಯಂ ಲೋಬೋರವರು ಇದಕ್ಕೆ ಅಪವಾದ. ಯಾಕಂತ ಹೇಳ್ತಾ ಹೇಳಿದರೆ, ಈಗಾಗಲೇ ಸತತ ಮೂವತ್ತು ವರ್ಷಗಳಿಂದ ಒಂದು ನೂರೈವತ್ತಕ್ಕಿಂತ ಮೇಲ್ಪಟ್ಟು ಹಾಲನ್ನು ಪೂರೈಸಿದ ಸದಸ್ಯರಲ್ಲೂ ಶ್ರೀಯುತ ವಿಲಿಯಂ ಲೋಬೋ ಒಬ್ಬರು. ನಮ್ಮ ತಣ್ಣೀರ್ಪಂತ ಹಾಲು ಸಹಕಾರಿ ಸಂಘದ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಅವರು ಯಾವ ರೀತಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಪ್ರತಿಯೊಬ್ಬ ರೈತರಿಗೂ ಅವರೊಬ್ಬರ ಅನುಕರಣೀಯರು. ಮತ್ತು ಅದು ಅಲ್ಲದೆ ನಮ್ಮ ಸಂಘಕ್ಕೆ ಬೇರೆ ಬೇರೆ ಒಕ್ಕೂಟಗಳಿಂದ ಅಥವಾ ಅಧಿಕಾರಿ ವರ್ಗದವರು, N D D B, National Dairy Development Board ಅಥವಾ ನಬಾರ್ಡ್, ಪ್ರತಿ ಸಂಸ್ಥೆಯಿಂದ ಬಂದು ಪ್ರತಿಯೊಬ್ಬರಿಗೂ ಅವರಿಂದ ಆಗಿರುವಂತಹ ಅವರಿಗೆ ಆಗಿರುವಂತಹ ಲಾಭ ನಷ್ಟ ಅಥವಾ ಡೈರಿಯ ಬಗ್ಗೆ ಎಲ್ಲ ಕುಂದುಕೊರತೆಗಳನ್ನು ಅವರೊಟ್ಟಿಗೆ ಹಂಚಿಕೊಳ್ತಾರೆ. ಅವರು ಬಂದು ಖುಷಿಪಟ್ಟು ಅವರ ಮನೆಗೆ ಡೈರಿ ನೋಡಿಸಿ ಅಥವಾ ಹುಲ್ಲುಗಾವಲು ಪ್ರದೇಶ ನೋಡಿ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಖುಷಿ ಪಡ್ತಾರೆ. ಹಾಗಾಗಿ ಶ್ರೀಯುತ ವಿಲಿಯಂ ಲೋಬರವರು ಅಂತ ಹೇಳಿದರೆ ನಮಗೆ ಒಂದು ಆಧಾರ ಸ್ತಂಭ ನಮ್ಮ ಸಂಘಕ್ಕೆ. ಎಲ್ಲ ಇತರ ರೈತರಿಗೂ ಅವರು ಅನುಕರಣೀಯರು. ಅಥವಾ ಯಾವುದೇ ಮಾಹಿತಿ ಇರಲಿ ಅಥವಾ ಅವ್ರದ್ದು ಇನ್ನೊಂದು ಉತ್ತಮ ಗುಣ ಏನು ಅಂತ ಹೇಳಿದರೆ, ಅವರಿಗೆ ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಕೆಲಸ ಮಾಡ್ತಾ ಇರಲಿ, ವಿಲಿಯಮ್ರೇ ಒಂದು ಕರು ಇಲ್ಲಿ ಹಾಕಲಿಕ್ಕೆ ಕಷ್ಟ ಆಗ್ತುಂಟು ಒಬ್ಬರು ರೈತರ ಮನೆಯಲ್ಲಿ, ಒಮ್ಮೆ ಬರಬೇಕಲ್ಲ ಅಂತ ಹೇಳಿದರೆ ಕೂಡಲೇ ಅವರ ರಿಕ್ಷೆ ಹಿಡ್ಕೊಂಡು ಬಂದು ಆ ಕರುವನ್ನು ತೆಗೆದು ಆ ಹಸುಗಳಿಗೆ ಬೇಕಾದಂಥ ಫಸ್ಟ್ ಏಡ್ ಪ್ರಥಮ ಚಿಕಿತ್ಸೆ ಏನಿದೆ ಅದು ಮಾಡಿ ಕೊಟ್ಟುಬಿಟ್ಟು ಹೋಗ್ತಾರೆ, ಸೇವೆಯೂ ಮಾಡ್ತಾರೆ.
ಸೇವೆಯೂ ಮಾಡ್ತಾರೆ,
ಹಾಗಾಗಿ ಅವರು ಇಲ್ಲಿ ಎಲ್ಲ ನಮ್ಮ ಭಾಗದ ಬೆಳ್ತಂಗಡಿ ತಾಲೂಕಿಗೆ ಕರಾದ ಪೊರ್ಬುಲು ಅಂತ ಹೇಳಿದರೆ ವಿಲಿಯಂ ಲೋಬರ್ ಅವರು. ಅಷ್ಟು ಡೈರಿಯಲ್ಲಿ ಅವರು ಮೇಲ್ಪಂಕ್ತಿಯಲ್ಲಿ ಇದ್ದಾರೆ. ಅದೇ ರೀತಿ ನಾವು ಬಾಯಲ್ಲಿ ಹೇಳುವಂಥದ್ದೆಲ್ಲ ಇಲ್ಲಿ ನೋಡ್ಬೋದು ನೀವು. ಒಂಬತ್ತರಿಂದ ಹದಿನಾರರವರೆಗೆ ಒಂದು ಎಂಟು ದಿವಸದ ಹಾಲು ಇಲ್ಲಿ ಕಾಣುತ್ತದೆ ನಿಮಗೆ. ಒಂಬೈನೂರ ಹನ್ನೊಂದು ಲೀಟ್ರ್ ಹಾಲು ಹಾಕಿರ್ತಾರೆ. ಮೂವತ್ತ ಎರಡು ಸಾವಿರದ ನಲವತ್ತೆರಡು ರೂಪಾಯಿ ಮೂವತ್ತು ಪೈಸೆ ಒಂದು ವಾರದ ಹಾಲಿನ ಬಟವಾಡೆಯನ್ನು ಅವರು ಪಡ್ಕೊಳ್ತಾರೆ.
ಪಡೆದುಕೊಂಡಿದ್ದಾರೆ.
ಹೌದು, ಸರಿ ಸುಮಾರು ತಿಂಗಳಿಗೆ ಒಂದು ಲಕ್ಷ ಐವತ್ತು ಸಾವಿರದಿಂದ ಒಂದು ಲಕ್ಷ ಎಂಬತ್ತು ಸಾವಿರದವರೆಗೆ ಅವರಿಗೆ ಆದಾಯ ಇದೆ. ಅಷ್ಟೇ ಕಷ್ಟ ಇದೆ, ಕಷ್ಟ ಇಲ್ಲ ಅಂತಲ್ಲ. ಈ ಕಷ್ಟ ನಷ್ಟದ ನಡುವೆಯೂ ಸತತವಾಗಿ ಮೂವತ್ತು ವರ್ಷಗಳಿಂದ ಒಂದು ಡೈರಿ ಉದ್ಯಮವನ್ನು ನಡೆಸ್ತಾರೆ ಅಂತ ಹೇಳಿದರೆ ಅದು ಅನುಕರಣೀಯ, ಎಲ್ಲರೂ ಮೆಚ್ಚುವಂಥದ್ದು.
ಯಾಕಂದರೆ ಎಲ್ಲರಿಗೂ ಅದು ಮಾಡಲಿಕ್ಕೆ ಆಗುದಿಲ್ಲ ಸರ್. ಹೈನುಗಾರಿಕೆ ಬಾಯಲ್ಲಿ ಮತ್ತು ವಿಡಿಯೋ ನೋಡುವಾಗ ನಮಗೆ ಚೆಂದ ಕಾಣ್ತದೆ, ಆದರೆ ಅದರ ಒಂದು ಟೈಮ್ ಸೆನ್ಸ್ ಉಂಟಲ್ಲ, ಒಂದು ಅದು ಯಾವ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ, ಮತ್ತೆ ಒಂದು ಒಳ್ಳೆ ನಿದ್ದೆ ಮಾಡಲಿಕ್ಕೆ ಆಗುದಿಲ್ಲ, ಗಬ್ಬದ ಹನು ಎಲ್ಲ ಹಸು ಇರುವಾಗ ತುಂಬ ಒಂದು ಕಷ್ಟ.
ಖಂಡಿತ ಕಾಣ್ತದೆ. ಹೌದೌದು, ಖಂಡಿತ ಆಗುದಿಲ್ಲ.
ಆದ ಕಾರಣ ಇದರ ಬಗ್ಗೆ
ಹೌದು. ಹಾಂ,
ಇದರ ಬಗ್ಗೆ ಒಂದು ನಾವು ಹೇಳುವಾಗ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಇಲ್ಲಿ ಕಷ್ಟ ಅಂತ ಹೇಳಿದರೆ ನೀವು ಹೇಳುವ ಪ್ರಕಾರ ಈಗ ನಮಗೊಂದು ಹಳ್ಳಿಯಲ್ಲಿ ನಮ್ಮ ಅಧ್ಯಕ್ಷರು ಶ್ರೀಯುತ ಸ್ಥಾಪಕ ಅಧ್ಯಕ್ಷರು ಶ್ರೀಯುತ ಬಿ ನಿರಂಜನ್ ಅವರು ಹೇಳ್ತಾ ಇದ್ರು, ಅವರು ಹೈನೋದ್ಯಮವನ್ನು ಹೈನುಗಾರಿಕೆಯನ್ನು ಉನ್ನತ ಮಟ್ಟಕ್ಕೆ ಬೆಳೆಸಿದವರು. ಅದೇ ರೀತಿ ನಮ್ಮ ತಣ್ಣೀರ್ಪಂತ ಹಾಲುಪ್ಪ ಸಹಕಾರಿ ಸಂಘವನ್ನು ಅತ್ಯುನ್ನತ ಸಂಘವಾಗಿ ಮಾರ್ಪಾಡು ಮಾಡುವಲ್ಲಿ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಇವತ್ತು ಏನಿವತ್ತು ತಣ್ಣೀರ್ಪಂತ ಹಾಲುಪ್ಪ ಸಹಕಾರಿ ಸಂಘ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರಲಿಕ್ಕೆ ಅವರ ಶ್ರಮ ಶೇಕಡ ನೂರರಷ್ಟು ಅವರದೇ ಶ್ರಮ. ನಾವೀಗ ಏನಿದ್ದೇವೆ ಅಂತ ಹೇಳಿದರೆ ಅವರು ಮಾಡಿರುವಂಥ ಈ ಒಂದು ಸಂಘದ ಶ್ರೇಷ್ಠತೆಯಿಂದಾಗಿ ನಾವು ಇದ್ದೇವೆ. ಇಲ್ಲಿ ಪ್ರತಿಯೊಬ್ಬರನ್ನು ಒಳ್ಳೆಯ ರೀತಿಯಲ್ಲಿ ಅವರು ಮೇಲ್ಪಂಕ್ತಿಗೆ ತಂದವರು. ಶ್ರೀಯುತ ವಿಲಿಯಂ ಲೋಬರ್ ಅವರು ಯಾವಾಗಲೂ ಹೇಳ್ತಾರೆ, ದನಿಗಳು ಇರ್ತಿದ್ರೆ ಹಾಗೆ ಆಗ್ಬೋದು, ಇದು ಹೀಗೆ ಆಗ್ಬೋದು. ಇವತ್ತು ವಿಲಿಯಂ ಲೋಬರ್ ಅವರು ಈ ಸ್ಥಾನಕ್ಕೆ ಬರಲಿಕ್ಕೆ ಅಥವಾ ಹೈನುದ್ಯಮದಲ್ಲಿ ಇಷ್ಟು ಯಶಸ್ಸು ಕಾಣಲಿಕ್ಕೆ ಶ್ರೀಯುತ ನಿರಂಜನ್ ಅವರು ಕೂಡ ಒಬ್ಬರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಆಮೇಲೆ ನೀವು ಹೇಳಿದ್ರಿ, ಶ್ರೀಯುತ ನಿರಂಜನ್ ಅವರು ಹೇಳ್ತಾ ಇರ್ತಾರೆ ಯಾವಾಗಲೂ ಏನಂತ ಹೇಳಿದರೆ, ದನಗಳನ್ನು ನಾವು ಹಗ್ಗದಲ್ಲಿ ಕಟ್ಟುದು, ನಾವು ಹಗ್ಗ ಇಲ್ಲದೆ ಕಟ್ಟಿಸಿಕೊಳ್ಳುವುದು ನಮ್ಮನ್ನು. ಯಾಕಂತ ಹೇಳಿದರೆ ಒಂದು ಯಾವುದೇ ಕಾರ್ಯಕ್ರಮ ಇರಲಿ, ನಾವು ಒಂಬತ್ತು ಗಂಟೆ ಒಂಬತ್ತುವರೆಗೆ ಹೋದರೆ ಎರಡು ಗಂಟೆ ಅಷ್ಟೊತ್ತಿಗೆ ಬರಲೇಬೇಕು. ಯಾಕಂತೇಳಿ ದನಗಳು ಇಲ್ಲಿ ರೆಡಿಯಾಗಿರ್ತವೆ, ತೊಳಿಬೇಕು, ಹಿಂಡಿ ಹಾಕಬೇಕು, ಹುಲ್ಲು ಹಾಕಬೇಕು, ಕರಿಬೇಕು, ಐದು ಗಂಟೆಗೆ ಡೈರಿಗೆ ಹಾಲು ತರಬೇಕು. ಅದೇ ರೀತಿ ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲವನ್ನೂ ಬದಿಗೊತ್ತಿ ಈ ಡೈರಿ ಉದ್ಯಮದಲ್ಲಿ ತೊಡಗಿಸಬೇಕಾಗ್ತದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಒಂದು ರೆಸ್ಟ್ ಅಥವಾ ವಿಶ್ರಾಂತಿ ಅಂತ ಹೇಳುವಂಥದ್ದು ಇಲ್ಲಿ ಇಲ್ಲ.
ಹಾಂ
ಆದರೂ ಕೂಡ ಅವರು ಇತರ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ. ನಮ್ಮ ಸಂಘದ ನಿರ್ದೇಶಕರು ಒಂದು ಮೂರು ಅವಧಿಗೆ ಹದಿನೈದು ವರ್ಷಗಳಾಗಲ ಸತತವಾಗಿ ಅವರು ನಿರ್ದೇಶಕರಾಗಿದ್ದಾರೆ. ಆದರೆ ಈಗ ಪ್ರಸ್ತುತ ಯಾಕೆ ಬಿಟ್ಟಿದ್ದಾರೆ ಅಂತ ಹೇಳಿದರೆ ಅವರಿಗೆ ಸ್ವಲ್ಪ ಟೈಮ್ ಸಾಕಾಗೋದಿಲ್ಲ. ನಾನು ನಿರ್ದೇಶಕನಾಗಿದ್ದರೆ ಖಂಡಿತವಾಗಿ ಸಭೆಗಳಲ್ಲಿ ಭಾಗವಹಿಸಬೇಕು, ನನಗೆ ಟೈಮ್ ಸಾಕಾಗೋದಿಲ್ಲ, ದನಗಳಿಗೆ ಹುಲ್ಲು ಮಾಡಬೇಕು, ಹಾಗಾಗಿ ನಾನು ಡೈರೆಕ್ಟ್ ನಿರ್ದೇಶಕನಾಗಿ ಇರೋದಿಲ್ಲ. ಇದೇ ರೀತಿ ಇದ್ದೆ ನಮ್ಮ ಸೇವೆಯನ್ನು ಸಂಘಕ್ಕೆ ಕೊಡ್ತೇನೆ ಅಂತ ಒಂದು ಉದಾತ್ತ ಮನೋಭಾವದಿಂದ ಕೆಲಸ ಮಾಡ್ತಾ ಇದ್ದಾರೆ ಶ್ರೀಯುತ ವಿಲಿಯಂ ಲೋಬರ್ ಅವರು.
ಸರ್, ಈಗ ನಿಮ್ಮ ಒಂದು ಸಂಘದಿಂದ
ಹ್ಞೂ
ಒಂದು ಹೈನುಗಾರಿಕೆ ಮಾಡುವವರಿಗೆ ಒಂದು ಕಿವಿ ಮಾತು ಏನು ಸರ್?
ಹ್ಞೂ ಹೈನುಗಾರರಿಗೆ ಈಗಾಗಲೇ ಹಾಲು ಉತ್ಪಾದನಾ ವೆಚ್ಚ ನಮ್ಮ ದಕ್ಷಿಣ ಕನ್ನಡದಲ್ಲಿ ತುಂಬ ಜಾಸ್ತಿ ಇದೆ. ಬೇರೆ ಭಾಗಗಳಿಗೆ ಈಗ ಮಲೆನಾಡು ಅಥವಾ ನಮ್ಮ ಹಾಸನ, ಮೈಸೂರು ಇಲ್ಲೆಲ್ಲ ಹೈನುಗಾರಿಕೆ ಮಾಡಲಿಕ್ಕೆ ನಮ್ಮಷ್ಟು ಕಷ್ಟ ಇಲ್ಲ ಸರ್. ಯಾಕಂತ ಹೇಳಿದರೆ ಪಶುಆಹಾರದ ಕಚ್ಚಾ ವಸ್ತುಗಳು ಎಲ್ಲ ಅವರಲ್ಲಿ ಇದೆ. ಈಗ ಜೋಳ ಇರ್ಬೋದು, ನೆಲಗಡಲೆದು ದಂಟು ಇರ್ಬೋದು, ಇದೆಲ್ಲ ಇದೆ. ಬಟ್ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದರೆ ಹಾಲು ಉತ್ಪಾದನಾ ವೆಚ್ಚ ಜಾಸ್ತಿ. ಯಾಕಂತ ಹೇಳಿದರೆ ಈ ಒಂದು ಬೈ ಹುಲ್ಲು ಅಥವಾ ಪಶುಆಹಾರ ಇದೆಲ್ಲ ನಾವು ಮೇಲಿನ ಘಟ್ಟದ ಪ್ರದೇಶದಿಂದ ಬರಬೇಕು. ಹಾಗಾಗಿ ಹಾಲು ಉತ್ಪಾದನಾ ವೆಚ್ಚ ಜಾಸ್ತಿ. ಆದರೂ ನಮ್ಮದು ನಮ್ಮ ಸಂಘದ ಸ್ಥಾಪಕಾಧ್ಯಕ್ಷರು ಹೇಳಿರುವಂತೆ ಕಳೆದ ಎರಡು ಸಾವಿರದ ಎರಡು ಸಾವಿರದ ಒಂದನೇ ಇಸ್ವಿಯಲ್ಲಿ ನಾವೇ ನಮ್ಮ ಜಾಗದಲ್ಲಿ ಗೋಮಾಳ ಜಮೀನನ್ನು ಅಭಿವೃದ್ಧಿಪಡಿಸಿ ಒಂದು ಎಂಟು ಬೇರೆ ಬೇರೆ ರೀತಿಯ ತಳಿಯ ಹೈಬ್ರಿಡ್ ನೇಪಿಯರ್ ಹುಲ್ಲನ್ನು ಬೆಳೆಸಿ ನಮ್ಮ ಎಲ್ಲ ಇಲ್ಲಿನ ಸಾಧಾರಣ ಒಂದು ಸಾವಿರದ ಇನ್ನೂರು ಸದಸ್ಯರಿದ್ದಾರೆ.
ತಳಿಯ
ಮೋಸ್ಟ್ಲಿ ಒಂದು ಎಪ್ಪತ್ತೈದರಿಂದ ಎಪ್ಪ ಎಂಬತ್ತು ಶೇಕಡ ರೈತರ ಮನೆಯಲ್ಲಿ ಹೈಬ್ರಿಡ್ ನೇಪಿಯರ್ ಹುಲ್ಲುಗಳನ್ನು ಬೆಳೆಸಿ ಹಾಲು ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕಳೆದ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ ಐದರಿಂದ ಹಾಲು ಹಾಲಿನ ಬೆಲೆಯು ಈಗಾಗಲೇ ನಾಲ್ಕು ರೂಪಾಯಿ ಹೆಚ್ಚುವರಿಯಾಗಿ ಮೂವತ್ತ ಒಂಬತ್ತು ರೂಪಾಯಿ ಇಪ್ಪತ್ತು ಪೈಸೆ ಮೂಲ ಬೆಲೆ ಸಿಗ್ತದೆ. ಅದೇ ರೀತಿ ಐದು ರೂಪಾಯಿ ನಮ್ಮ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ನಲವತ್ತು ನಲವತ್ತೈದು ರೂಪಾಯಿ. ಅದು ಅಲ್ಲದೆ ನಮ್ಮ ಸಂಘದಿಂದ ಒಂದು ಲೀಟ್ರ್ ಹಾಲಿಗೆ ಸಾಧಾರಣ ಒಂದೂವರೆ ರೂಪಾಯಿಯಾಗಿ ಬೋನಸ್ ನೀಡ್ತಾ ಇದ್ದೇವೆ. ಇದೆಲ್ಲ ಸೇರಿದರೆ ಸಾಧಾರಣ ಒಂದು ನಲವತ್ತೆಂಟು ನಲವತ್ತೊಂಬತ್ತು ರೂಪಾಯಿ ರೈತರಿಗೆ ಸಿಗ್ತದೆ. ಖಂಡಿತವಾಗಿಯೂ ಲಾಭ ಇದೆ. ಕೇವಲ ಹಾಲು ಉತ್ಪಾದನೆಯಲ್ಲಿ, ಹಾಲಿನ ಇಳುವರಿಯಲ್ಲಿ ಮಾತ್ರ ಲಾಭ ಅಲ್ಲ, ಇತರೆ ಕಚ್ಚಾ ವಸ್ತುಗಳು ಅಥವಾ ಇತರೆ ನಮ್ಮ ಸೆಗಣಿ ಇರ್ಬೋದು ಅಥವಾ ಸ್ಲರಿ ನೀರು ಇರ್ಬೋದು, ಇದನ್ನೆಲ್ಲ ನಾವು ಲೆಕ್ಕಾಚಾರ ಹಾಕಿದರೆ, ಅಥವಾ ಮನೆಗೆ ಒಂದು ಲೀಟ್ರ್ ಇರಲಿ ಎರಡು ಲೀಟ್ರೇ ಇರಲಿ ನಾವು ಯೂಸ್ ಮಾಡುವಂಥದ್ದು ನಾವು ಲೆಕ್ಕ ಹಾಕೋದಿಲ್ಲ. ಅದೇ ಒಂದು ಹಾಲು ಹೊರಗಡೆಯಿಂದ ತಂದರೆ ನೂರು ರೂಪಾಯಿ ಎರಡು ಲೀಟ್ರಿಗೆ ಆಗ್ತದೆ ಈಗ, ಅಥವಾ ನೂರ ಇಪ್ಪತ್ತು ರೂಪಾಯಿ ಆಗ್ತದೆ. ಹಾಗಾಗಿ ಇದೆಲ್ಲವನ್ನು ಲೆಕ್ಕಾಚಾರ ಮಾಡುವಾಗ ಹಾಲಿನ ಹೈನುಗಾರಿಕೆಯಲ್ಲಿ ಖಂಡಿತವಾಗಿಯೂ ಲಾಭ ಇದೆ. ಎಲ್ಲರೂ ಇದಕ್ಕೆ ಬರ್ಬೋದು ಅಂತ ಹೇಳುವಂಥ ಒಂದು ಆಶಾಭಾವನೆಯನ್ನು ಹೇಳ್ತಾ ಇದ್ದೇನೆ.
ಖಂಡಿತವಾಗಿ ಸರ್, ನಿಮ್ಮ ಒಂದು ತಣ್ಣೀರು ಪಂಥ ಹಾಲು ಉತ್ಪಾದಕರ ಸಂಘ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ.
ಹೌದು
ಖಂಡಿತ ನಿಮ್ಮಂಥ ಒಂದು ಮಾರ್ಗದರ್ಶಕರು ಇದ್ದರೆ ಇನ್ನೂ ಸಹ ಈ ಸಂಘಕ್ಕೆ ಒಂದು ಸದಸ್ಯರು ಜಾಸ್ತಿಯಾಗಿ ಸೇರಬಹುದು.
ಹೌದು,
ಈ ಸಂಘವು ಇನ್ನೂ ಅಭಿವೃದ್ಧಿಯತ್ತ ಸಾಗಲಿ ಎಂದು ನಮ್ಮಿಂದ ನಿಮಗೆ ಶುಭವನ್ನು ಕೋರುತ್ತೇವೆ. ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್. ಇದರ ಜೊತೆಗೆ ನಾವು ಹೈನುಗಾರಿಕೆಗೆ ನಮ್ಮಲ್ಲಿ ಈಗಾಗಲೇ ನಮ್ಮ ನಮ್ಮ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರಾಗಿದ್ದ ಶ್ರೀಯುತ ಪಿ ಕೃಷ್ಣ ಪೂಜಾರಿ ಅವರಿದ್ದಾರೆ.
ಹೌದು ಸರ್.
ಇವರು ಕೂಡ ನಮ್ಮ ಸಂಘದ ಏಳಿಗೆಯಲ್ಲಿ ಅತ್ಯುನ್ನತ ಪಾತ್ರ ವಹಿಸ್ತಾ ಇದ್ದಾರೆ. ಒಂದು ಯುವ ನಿರ್ದೇಶಕರು ಕೂಡ ಹೌದು. ಹಾಗಾಗಿ ಇವರೆಲ್ಲ ಮೇಲ್ವಿಚಾರಣೆಯಲ್ಲಿ ನಾವು ಈಗಾಗಲೇ ಒಂದು ಹೊಸ ಯೋಜನೆಯನ್ನು ಮಾಡಿದ್ದೇವೆ. ತಮಿಳುನಾಡಿನಲ್ಲಿರುವಂಥ ಒಂದು ಈರೋಡಿನ ತಮಿಳುನಾಡಿನ ಈರೋಡು ಪ್ರದೇಶದಿಂದ ಒಂದು ಉತ್ತಮ ತಳಿಯ ಅಭಿವೃದ್ಧಿ ಹೊಂದಿದಂತಹ ತಳಿಗಳನ್ನು ನಾವು ಈಗಾಗಲೇ ನಮ್ಮ ಸಂಘಕ್ಕೆ ತರ್ತಾ ಇದ್ದೇವೆ. ಈ ಯೋಜನೆಗಾಗಿ ನಮ್ಮಲ್ಲಿರುವಂಥ ಒಂದು ಹತ್ತು ಜನರಿಗೆ ಅರವತ್ತು ಸಾವಿರ ರೂಪಾಯಿ ನೀಡಿ ಹತ್ತು ದನಗಳನ್ನು ಈರೋಡಿಂದ ತರುವಂಥ ಒಂದು ಹೊಸ ಯೋಜನೆಗೆ ನಾವು ಬುನಾದಿ ಹಾಕಿದ್ದೇವೆ. ಇದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತದಂತ ಕಾದು ನೋಡಬೇಕು. ನಮ್ಮಲ್ಲಿ ಹತ್ತು ದನ ಬಂದರೆ ಒಂದು ನೂರೈವತ್ತು ಇನ್ನೂರು ಲೀಟ್ರ್ ಖಂಡಿತವಾಗಿಯೂ ಜಾಸ್ತಿ ಆಗುವಂಥ ಯೋಜನೆ ಇದೆ. ಇದನ್ನು ಈಗಾಗಲೇ ಇಪ್ಪತ್ತ್ಮೂರು ಈ ತಿಂಗಳ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ನಾವು ಈರೋಡಿಗೆ ಹೋಗಿ ದನವನ್ನು ತರ್ತೇವೆ.
ಓಕೆ, ತುಂಬ
ಮತ್ತು ನಿಮ್ಮಲ್ಲಿ ಸ್ವಸಹಾಯ ಸಂಘದ ಮೂಲಕ ಈಗ ಹನ್ನೆರಡು ದನಗಳನ್ನು ಖರೀದಿ ಮಾಡ್ತಾ ಇದ್ದಾರೆ.
ಹೌದು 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 ಅದು ಹೇಳಿಲ್ಲ. ಈಗಾಗಲೇ ನಾವು ವಿಲಿಯಂ ಲೋಬ್ರವರ ಬಗ್ಗೆ ಹೇಳುವಾಗ ಇನ್ನೊಂದು ವಿಚಾರ ತಿಳಿಸಬೇಕು ತಮಗೆ. ಏನು ಅಂತ ಹೇಳಿದರೆ, ತಣ್ಣೀರ್ಪಂತ ಹಾಲು ಸಹಕಾರಿ ಸಂಘ ಹೊಂದಿರುವಂಥ ಒಂದು ಎಂಟು ಆರೂವರೆ ಎಕರೆ ಜಮೀನಲ್ಲಿ ಒಂದು ಇಪ್ಪತ್ತು ಸೆನ್ಸ್ ಜಾಗವನ್ನು ಒಂದು ಕ್ಷೀರಸಾಗರ ನವೋದಯ ಸ್ವಸಹಾಯ ಸಂಘದ ಮುಖಾಂತರ ಒಂದು ಡೈರಿ ಫಾರ್ಮ್ ಮಾಡಿದ್ದೇವೆ. ಅದರಲ್ಲಿ ಒಂದು ಒಂದು ಹದಿಮೂರು ದನಗಳು ಈಗಾಗಲೇ ನಾವು ಬೆಳೆಸ್ತಾ ಇದ್ದೇವೆ. ಒಂದು ಆರು ತಿಂಗಳಾಗಿದೆ. ಈಗಾಗಲೇ ಒಂದು ನೂರ ಮೂವತ್ತು ನೂರೈವತ್ತು ಲೀಟ್ರ್ ಹಾಲು ಅಲ್ಲಿಂದ ಬರ್ತಾ ಇದೆ. ಇದು ನಮ್ಮ ಸಂಘದ ಅಭಿವೃದ್ಧಿಗೆ ಒಂದು ಪೂರಕವಾದಂಥ ಅಂಶ. ಈ ಸ್ವಸಹಾಯ ಸಂಘದಲ್ಲಿ ನಾನು ಕಾರ್ಯದರ್ಶಿ, ಆಮೇಲೆ ಎಲ್ಲ ನಿರ್ದೇಶಕ ಮಿತ್ರರು ಇದ್ದಾರೆ. ಹನ್ನೊಂದು ಜನರ ಒಂದು ಟೀಮ್ ಮಾಡಿ ಒಳ್ಳೆಯ ರೀತಿಯಲ್ಲಿ ನಾವು ಒಂದು ಡೈರಿ ಫಾರ್ಮನ್ನು ಕೂಡ ಪ್ರಾರಂಭಿಸಿದ್ದೇವೆ. ಇದನ್ನು ಮುಂದುವರಿಸಿಕೊಂಡು ಹೋಗ್ತೇವೆ.
ಖಂಡಿತ ನಿಮ್ಮ ಈ ಸಂಘಕ್ಕೆ ಒಳ್ಳೆಯದಾಗಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಎಂದು ನಮ್ಮ ಆಶಯ. ಧನ್ಯವಾದ ಸರ್.
ಧನ್ಯವಾದಗಳು. Thank you.
Amazing!